Hi hello everyone, welcome back to my channel. ಅವತ್ತಿಂದ ಯಾಕೆ ವೀಡಿಯೋ ಅಪ್ಲೋಡ್ ಮಾಡಿಲ್ಲ ಅಂತ ಎಲ್ಲ ಕೇಳ್ತಾ ಇದ್ದಾರೆ. ಸೊ ರೀಸನ್ ಇಷ್ಟೇ, final year B com fifth ಸೆಮಿಸ್ಟರ್ದು exam start ಆಗಿತ್ತು. ಸೊ ಎಕ್ಸಾಮ್ ಫಿನಿಶ್ ಆಯಿತು, ರಜೆ ಕೊಟ್ಟಿದ್ದಾರೆ, ಮನೇಲಿದ್ದೀನಿ. ಸೊ ಇವತ್ತಿಂದ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಮನೇಲಿರೋದ್ರಿಂದ ಅಟ್ಲೀಸ್ಟ್ ಅಡುಗೆನಾದರೂ ಕಲಿಯೋಣ ಅಂದ್ಬಿಟ್ಟು ಯಾವಾಗ್ಲೂ ಅಮ್ಮನೇ ರೊಟ್ಟಿ ಹಾಕ್ಕೊಡ್ತಾಯಿದ್ರು. ಸೊ ಇವತ್ತು ತಿಂಡಿಗೆ ಟೊಮೆಟೊ ಗೊಜ್ಜು ಮತ್ತು ರೊಟ್ಟಿ ಮಾಡೋಣ ಅಂದ್ಬಿಟ್ಟು ಅಡುಗೆ ಮನೆಗೆ ಹೋದೆ. ಸೊ ರೊಟ್ಟಿ ಎಲ್ಲ ಕಲಿಸ್ಬಿಟ್ಟು ಹೆಂಚಿಟ್ಬಿಟ್ಟು ಅಮ್ಮ ಹೇಗೆ ಮಾಡ್ತಾರೆ ನಾನು ನೋಡಿದ್ದೆ. ಸೊ ಅದನ್ನು ಟ್ರೈ ಮಾಡೋಣ ಅಂದ್ಬಿಟ್ಟು ಹೋಗಿ ರೊಟ್ಟಿ ಎಲ್ಲ ಹಾಕಿದೆ. ಕಿತ್ತೋಗ್ಬಿಡುತ್ತೆ ಅಂದ್ಕೊಂಡಿದ್ದೆ, ಫಸ್ಟ್ ಟೈಮ್ ಅಲ್ವಾ, ಸೊ ಚೆನ್ನಾಗೇ ಬಂತು. ನನಗಂತೂ ಫುಲ್ ಖುಷಿಯಾಗೋಯಿತು. ಯಾವಾಗಲೂ ಅಮ್ಮನೇ ಹಾಕ್ಕೊಡ್ತಿದ್ರು, ಇವತ್ತು ನಾನು ಮಾಡಿರೋದಕ್ಕೆ ಏನೋ ಸ್ವಲ್ಪ ಸ್ಪೆಷಲ್ ಆಗಿತ್ತು. ನಮ್ಮ ಮನೆ ಹತ್ರ ತುಂಬ ಕೋತಿಗಳಿದ್ದಾವೆ, ತಿಂಡಿ ಇತ್ತು ಅಂತ ಕೊಡೋಣ ಅಂತ ಹೊರಗಡೆ ಹೊರಟೆ.
ಯಪ್ಪೋ, ಇವತ್ತು ಸೂರ್ಯ ಯಾವ ಕಡೆ ಕೂತೈತೋ ಗೊತ್ತಿಲ್ಲ, ಅಪರೂಪಕ್ಕೆಲ್ಲ ತಿಂಡಿ ಕೊಡ್ತೀನಿ ಅಂತ ಕರೆದವ್ರೆ. ಏನಿದು ಹಿಂಗೈತೆ? ಏನಿದು? ಅಯ್ಯೋ ಬಿದ್ದಾಯ್ತು. ಇಲ್ಲ ಅಯ್ಯೋ ಚೆನ್ನಾಗೈತೆ, ಕರಿಯೋದೇ ಅಪರೂಪಕ್ಕೆ ಸ್ವಲ್ಪ ಜಾಸ್ತಿ ತಗೊಂಬರಕ್ಕಾಗಲ್ವಾ? ಇನ್ನು ಎರಡವೇ ತಡಿ ಎತ್ಕೊಂತೀನಿ. ಆ ಸಖತ್. ಅಯ್ಯೋ ಓಡಿ ಓಡಿ ಓಡಿ, ಅಣ್ಣ ಬಂತು, ಓಡಿ ಓಡಿ. ನಮ್ ಕಡೆ ಬೀದಿಲಿ ಯಾರು ಇಲ್ವಲ್ಲ, ಏನ್ ಮಾಡೋದು? ಯಾರ ಜೊತೆ ಆಟ ಆಡೋದು? ಎಲ್ಲ ಮಧ್ಯಾಹ್ನ ಆದ್ರೆ ಹೋಗಿ ತಾಚಿ ಮಾಡ್ಬಿಡ್ತಾರಲ್ಲ, ಏನ್ ಮಾಡ್ಲಿ? ಯಾರನ್ನಾದ್ರೂ ಕಲ್ಯಾಣ ಅಂದ್ರೆ ಯಾರು ಕಾಣಿಸ್ತಾನೂ ಇಲ್ವಲ್ಲ, ಏನ್ ಮಾಡೋದು? ತಲಿ ಏ ನವ್ಯಕ್ಕ ಏನೋ ವಿಡಿಯೋ ಮಾಡ್ತಾ ಐತೆ, ಹೋಯ್ತೀನಿ. ಅಕ್ಕ ಏನಕ್ಕ ಮಾಡ್ತಿದ್ಯಾ ನೀನು? ಅಕ್ಕ ಪಕ್ಕದ ಮನೆ ಪುನರ್ವಿ ಚಡ್ಡಿ ಎತ್ಕೊಂಡು ಹೊಂಟೋಗ್ಬಿಟ್ಟೈತಂತೆ ನಾಯಿ. ಅದು ನಿನ್ ಪುನರ್ವಿ ಅಳ್ತಾ ಇದ್ಲು ಕಣಕ್ಕ ಅಲ್ಲಿ ನಿಂತ್ಕೊಂಡು. ಪಾಪ ಪುನರ್ವಿ ಚಡ್ಡಿ ನಾಯಿ ಎತ್ಕೊಂಡು ಹೊಂಟೋಗೈತೆ. ಅಕ್ಕ ಅವ ಇಂದ ಯಾರು ನನ್ ಜೊತೆ ಆಟ ಆಡಕ್ ಬರ್ತಿಲ್ಲ, ನೀನಾದ್ರೂ ಬಾಲಕ, ಇಬ್ರು ಆಟ ಆಡೋಣ.
ಇವಾಗ ಹರ್ಷಂಗೆ ನೈಲ್ ಪಾಲಿಶ್ ಹಾಕೋ ಪ್ರೋಗ್ರಾಮ್. ಅಕ್ಕ ಹರ್ಷ?
ಅಯ್ಯೋ ಇವಕ್ಕೂ ನಾನು ಆಟ ಆಡಲಿಕ್ಕೆ ಕರೆದಿದ್ದು ತಪ್ಪಾಯ್ತಲ್ಲಪ್ಪ. ಹುಲ್ಗಿ ತರ ಇಳ್ಕೊಂಡು ನನ್ನ ನೈಪಾಲಿಸ್ ಆಗ್ತೈತೆ, ಏನ್ ಮಾಡ್ಲಿ? ನೀನು ಬೇಡ ಅಂದೋಗ್ ಬಿಡ್ತಾ ಇಲ್ಲ, ಹ್ಮ್, ಹಾಕ್ಬಿಟ್ಟು ಆಮೇಲೆ ಹೆಂಗೈತೆ ಅಂತ ಕೇಳ್ತದೆ. ನೋಡಿ ನಾನು ನೈಪಾಲಿಸ್ ಹಾಕಿಸ್ಕೊಂಡಿದ್ದೀನಿ, ಸಖತ್ತಾಗಿ ಕಾಣಿಸ್ತೈತೆ. ಅಕ್ಕ ನೀನು ಏನಕ್ಕ ನೀನು ಇಷ್ಟು ಎಲ್ಲ ಬೆಳಗು ಹಾಕ್ಬಿಟ್ಟಿದ್ಯಾ? ನಮ್ಮಮ್ಮ ನೋಡಿದ್ರೆ ಬೈತದೆ ಕಣಕ. ಆ ಅಂಗನವಾಡಿಗೆ ಹೋದ್ರೂ ಮಿಸ್ ಬೈತಾರೆ ಕಣಕ.
ತಿನ್ನೋದು, ಮಡಿಕೊಳ್ಳೋದು, ಉಣ್ಣೋದು, ಮನೆಗೆ ಹೋಗೋದು ಅಷ್ಟೇ.
ಅಷ್ಟೇನಾ?
ಹ್ಮ್.
ಹಂಗಾರೆ ಬೇರೆ ಏನು ಮಾಡ್ಸಲ್ವಾ?
ಬೇರೆ ಏನೂ ಮಾಡ್ಸಲ್ಲ.
ಅಂಗನವಾಡಿಲಿ ಏನು ಹೇಳ್ಕೊಡ್ತಾರೋ ಅಂತ ಕೇಳಿದ್ದಕ್ಕೆ ಈ ಥರ ಹೇಳ್ದ. ನನಗಂತೂ ಫುಲ್ ನಗು ಬಂತು. ಮನೆಯಲ್ಲಿ ಎಲ್ಲ ಕೆಲಸ ಮುಗ್ದಿದ್ರಿಂದ ಏನಾದರೂ ಮಾಡೋಣ ಅಂತ ಅಂದ್ಬಿಟ್ಟು ರೊಟ್ಟಲ್ಲಿ ಡ್ರಾ ಮಾಡಿಬಿಟ್ಟು ಆ ಡ್ರಾನ ಕಟ್ ಮಾಡಿ ಅದಕ್ಕೆ ಬಣ್ಣ ಹಾಕಿ ಅದೊಂಥರ ಶೋ ಥರ ಇಡೋದು ಚೆನ್ನಾಗಿತ್ತು. ಮತ್ತು ನಾನು ನಿಮಗೆ ಹೇಳಲೇಬೇಕು ಏನಂದರೆ, ಇವತ್ತು ರಜಾ ಇರೋದ್ರಿಂದ ಮನೇಲಿ ಅಣ್ಣ ಇದ್ದಾರೆ ಗೊತ್ತಲ್ಲ, ಅಣ್ಣ ತಂಗಿ ಜಗಳ ಆಡೋದೆಲ್ಲ ಕಾಮನ್ನು. ಮಧ್ಯಾಹ್ನ ಊಟ ಮಾಡ್ತಾಯಿದ್ದೆ. ಸೊ ಬಂದು ತಲೆ ಮೇಲೆ ಹೊಡೆದ, ಮತ್ತು ಹೀಗೆ ಏನೋ ತಮಾಷೆ ಮಾಡಿಕೊಂಡು ಇಬ್ಬರು ನಗ್ತಾಯಿದ್ದು. ನಾನು ಊಟ ಮಾಡ್ತಿದ್ನಲ್ಲ, ನೆತ್ತಿಗೇರ್ಬಿಡ್ತು. ಅಮ್ಮ ಹೇಳ್ತಾಯಿತ್ತು, ಮೇ ಬಿ ನಿಮ್ಮ ಅಣ್ಣ ಬೈಕೊಂಡ ಅಂತ ಅನಿಸುತ್ತೆ ಅಂತ ಹೇಳ್ತಿದ್ರು. ಸೊ ಅದು ಅವ್ರವ್ರ ನಂಬಿಕೆ. ಬಟ್ ಅದು ರಿಯಲಾಗಿ ಏನು ಅಂದರೆ, ಒಬ್ಬ ಮನುಷ್ಯನ ದೇಹದಲ್ಲಿ ಎರಡು ನಾಳಗಳಿರುತ್ತೆ, ಒಂದು ಅನ್ನನಾಳ ಮತ್ತೊಂದು ಶ್ವಾಸನಾಳ ಅಂತ. ಈ ಎರಡು ನಾಳಗಳು ಮನುಷ್ಯನ ದೇಹದಲ್ಲಿ ಅತಿ ಮುಖ್ಯವಾದ ನಾಳಗಳಂತಲೇ ಹೇಳ್ಬೋದು. ಹಾಗೆ ನೀವು ಯಾರಾದರೂ ಅಬ್ಸರ್ವ್ ಮಾಡಿ, ಏನಾದರೂ ತಿಂದು ನುಂಗಬೇಕಾದ್ರೆ ನೀವು ಒನ್ ಆರ್ ಟೂ ಸೆಕೆಂಡು ಉಸಿರಾಡೋದನ್ನ ನಿಲ್ಲಿಸ್ತೀರ. ಯಾಕಂದರೆ ನಾವು ಏನಾದರೂ ಅಗ್ದು ಮತ್ತು ನುಂಗಬೇಕಾದ್ರೆ ಅನ್ನನಾಳ ಓಪನ್ ಆಗುತ್ತೆ, ಶ್ವಾಸನಾಳ ಕ್ಲೋಸ್ ಆಗುತ್ತೆ. ಸೊ ಹಾಗಾಗಿ ನಾವು ಒನ್ ಆರ್ ಟೂ ಸೆಕೆಂಡು ಉಸಿರಾಡೋದನ್ನ ನಿಲ್ಲಿಸ್ತೀವಿ ಅಂತಲೇ ಹೇಳ್ಬೋದು. ಅಕಸ್ಮಾತಾಗಿ ನಾವು ನುಂಗಿದ ಆಹಾರ ಏನಾದರೂ ಶ್ವಾಸನಾಳದ ಒಳಗಡೆ ಹೋದರೆ ಮಾತ್ರ ನಮಗೆ ಕೆಮ್ಮು ಅನ್ನೋದು ಬರುತ್ತೆ. ಆವಾಗಲೇ ನೆತ್ತಿಗೇರಿದೆ ಅಂತ ಹೇಳೋದು. ಈ ಕಾರಣಕ್ಕೇ ದೊಡ್ಡೋರು ಹೇಳೋದು, ಊಟ ಮಾಡಬೇಕಾದ್ರೆ ಮಾತಾಡಬಾರ್ದು ಮತ್ತು ನಗಾಡಬಾರ್ದು ಅಂತ. ಸೊ ದೊಡ್ಡೋರು ಹೇಳೋದು ಸುಮ್ಮ ಸುಮ್ಮನೆ ಏನಕ್ಕೂ ಅಲ್ಲ, ಏನಾದರೂ ಒಂದು ರೀಸನ್ ಇರುತ್ತೆ ಅಂತ ನಾವು ತಿಳ್ಕೊಬೇಕು. ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ಪ್ಲೀಸ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.